ಆತ್ಮೀಯರೇ, Education is the power ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯಲ್ಲಿ ಬರುವಂತಹ ಇತಿಹಾಸದ ಪ್ರಮುಖ ಘಟನೆಗಳನ್ನು ಕಾಲ ಸಹಿತ ನೋಡೋಣ, ಇಸ್ವಿ ಜೊತೆಗೆ ನೋಡುವ ಪ್ರಯತ್ನ ಮಾಡೋಣ. ಬನ್ನಿ, ಮೊದಲನೇದಾಗಿ ನೋಡೋಣ. ಒಂದನೇ ಕರ್ನಾಟಕ ಯುದ್ಧ ಹದಿನೇಳುನೂರ ನಲವತ್ತಾರು, ಎರಡನೇ ಕರ್ನಾಟಕ ಯುದ್ಧ ಹದಿನೇಳುನೂರ ನಲವತ್ತೊಂಬತ್ತರಿಂದ ಐವತ್ನಾಲ್ಕು, ಮೂರನೇ ಕರ್ನಾಟಕ ಯುದ್ಧ ಹದಿನೇಳುನೂರ ಐವತ್ತಾರರಿಂದ ಅರವತ್ತ್ಮೂರು, ಒಂದನೇ ಆಂಗ್ಲೋ ಮರಾಠ ಯುದ್ಧ ಹದಿನೇಳುನೂರ ಎಪ್ಪತ್ತೈದರಿಂದ ಎಂಬತ್ತೆರಡು, ಎರಡನೇ ಆಂಗ್ಲೋ ಮರಾಠ ಯುದ್ಧ ಹದಿನೆಂಟುನೂರ ಮೂರರಿಂದ ಹದಿನೆಂಟುನೂರ ಐದು ಮತ್ತು ಲಾಹೋರ್ ಒಪ್ಪಂದ ಹದಿನೆಂಟುನೂರ ನಲವತ್ತಾರು. ಟರ್ಕರು ಕಾನ್ಸ್ಟಂಟಿನೋಪಲ್ ನಗರವನ್ನು ವಶಪಡಿಸಿಕೊಂಡಿದ್ದು ಹದಿನಾಲ್ಕುನೂರ ಐವತ್ತ್ಮೂರು. ಬಿಜಾಪುರ್ ಸುಲ್ತಾನನಿಂದ ಗೋವಾವನ್ನು ಪೋರ್ಚುಗೀಸರು ವಶಕ್ಕೆ ಪಡೆದದ್ದು ಹದಿನೈದುನೂರ ಹತ್ತು. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಹದಿನಾರು ನೂರು. ಭಾರತಕ್ಕೆ ಹೊಸ ಜಲಮಾರ್ಗ ಕಂಡುಹಿಡಿದದ್ದು ಹದಿನಾಲ್ಕುನೂರ ತೊಂಬತ್ತೆಂಟು. ಮತ್ತೆ ಕೆಲವು ಪ್ರಶ್ನೆಗಳನ್ನು ನೋಡೋಣ. ಡಚ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಹದಿನಾರು ನೂರ ಎರಡು. ಸಹಾಯಕ ಸೇನಾ ಪದ್ಧತಿ ಜಾರಿಗೆ ತಂದ ವರ್ಷ ಹದಿನೇಳುನೂರ ತೊಂಬತ್ತೆಂಟು. ಫ್ರೆಂಚರು ಪ್ರಥಮ ಬಾರಿಗೆ ವ್ಯಾಪಾರದ ಕೋಟೆಯನ್ನು ಸೂರತ್ನಲ್ಲಿ ಆರಂಭಿಸಿದ್ದು ಹದಿನಾರು ನೂರ ಅರವತ್ತೆಂಟು. ಪ್ಲಾಸಿ ಕದನ ಜರುಗಿದ ವರ್ಷ ಹದಿನೇಳು ಹದಿನೇಳುನೂರ ಐವತ್ತೇಳು ಜೂನ್ ಇಪ್ಪತ್ತ್ಮೂರು. ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಸ್ಥಾಪನೆ ಹತ್ತೊಂಬತ್ತು ನೂರ ಎಂಬತ್ತೆಂಟು. ಸರ್ವಶಿಕ್ಷಣ ಅಭಿಯಾನ ಎರಡು ಸಾವಿರ ಒಂದು. ಶಿಕ್ಷಣ ಹಕ್ಕು ಕಾಯ್ದೆ ಎರಡು ಸಾವಿರ ಒಂಬತ್ತು. ಅಸ್ಪೃಶ್ಯತಾ ಅಪರಾಧ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತೈದು. ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಹತ್ತೊಂಬತ್ತು ನೂರ ಎಪ್ಪತ್ತಾರು. ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಹದಿನಾರು ನೂರ ಅರವತ್ತ್ನಾಲ್ಕು. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ಹದಿನೆಂಟುನೂರ ನಲವತ್ತೆಂಟು. ಮಾಂಟೆಗೋ ಚೇಮ್ಸ್ಫರ್ಡ್ ಸುಧಾರಣೆ ಹತ್ತೊಂಬತ್ತು ನೂರ ಹತ್ತೊಂಬತ್ತು. ಮಿಂಟೋ ಮಾರ್ಲೆ ಸುಧಾರಣೆ ಹತ್ತೊಂಬತ್ತು ನೂರ ಒಂಬತ್ತು. ರೆಗ್ಯುಲೇಟಿಂಗ್ ಕಾಯ್ದೆ ಹದಿನೇಳುನೂರ ಎಪ್ಪತ್ತ್ಮೂರು. ಕಲ್ಕತ್ತಾದಲ್ಲಿ ಸರ್ವೋಚ್ಚ ನ್ಯಾಯಾಲಯದ ಸ್ಥಾಪನೆ ಹದಿನೇಳುನೂರ ಎಪ್ಪತ್ತ್ಮೂರು. ಮತೀಯ ಆಧಾರದ ಮೇಲೆ ಪ್ರತ್ಯೇಕ ಚುನಾವಣಾ ಕ್ಷೇತ್ರ ಸ್ಥಾಪಿಸಿದ ಕಾಯ್ದೆ ಹತ್ತೊಂಬತ್ತು ನೂರ ಒಂಬತ್ತು. ರಾಷ್ಟ್ರೀಯ ಯೋಜನಾ ಆಯೋಗದ ಸ್ಥಾಪನೆ ಹತ್ತೊಂಬತ್ತು ನೂರ ಐವತ್ತು. ಭಾರತದಲ್ಲಿ ಮೊದಲ ಪಂಚವಾರ್ಷಿಕ ಯೋಜನೆ ಜಾರಿಗೆ ಬಂದದ್ದು ಹತ್ತೊಂಬತ್ತು ನೂರ ಐವತ್ತೊಂದು ಏಪ್ರಿಲ್ ಒಂದು. ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯ ಸ್ಥಾಪನೆ ಹತ್ತೊಂಬತ್ತು ನೂರ ಐವತ್ತೆರಡು. ನೀತಿ ಆಯೋಗದ ಸ್ಥಾಪನೆಯಾದ ವರ್ಷ ಎರಡು ಸಾವಿರ ಹದಿನೈದು ಜನವರಿ ಒಂದು. ಬೆಂಗಳೂರಿನಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆಯ ಸ್ಥಾಪನೆ ಹತ್ತೊಂಬತ್ತು ನೂರ ಐದು.
ಬಾಲಕಾರ್ಮಿಕರ ಕಲ್ಯಾಣಕ್ಕಾಗಿ ರಾಷ್ಟ್ರೀಯ ನೀತಿ ಹತ್ತೊಂಬತ್ತು ನೂರ ಎಂಬತ್ತೇಳು, ಬಾಲಶ್ರಮ ನಿರ್ಮೂಲನೆ ಮತ್ತು ಪುನರ್ವಸತೀಕರಣ ಕಾಯ್ದೆ ಎರಡು ಸಾವಿರ ಆರು, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು, ಹತ್ತೊಂಬತ್ತು ನೂರ ಎಂಬತ್ತಾರು, ಎರಡು ಸಾವಿರದ ಆರು, ವರದಕ್ಷಿಣಾ ನಿಷೇಧ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತೊಂದು ಮತ್ತು ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ, ಪ್ರಸವ ಪೂರ್ವ ಕಾಯ್ದೆ, ಲಿಂಗ ಪರೀಕ್ಷೆ ಪ್ರತಿಬಂಧಕ ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು. ಮತ್ತಷ್ಟು ಪ್ರಶ್ನೆಗಳು. ರಾಷ್ಟ್ರೀಯ ಬಾಲಕಾರ್ಮಿಕ ಯೋಜನೆ ಹತ್ತೊಂಬತ್ತು ನೂರ ಎಂಬತ್ತೆಂಟು, ಬಾಲಕಾರ್ಮಿಕ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ತಾರು, ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಹತ್ತೊಂಬತ್ತು ನೂರ ಎಂಬತ್ತೆಂಟು, ದ್ವಿಮುಖ ಸರ್ಕಾರ ಪದ್ಧತಿ ಜಾರಿಗೆ ತಂದದ್ದು ಹದಿನೇಳು ನೂರ ಅರವತ್ತೈದು. ಆತ್ಮೀಯರೇ, ಹತ್ತನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ಬರುವಂತಹ ಒಂದು ಅಂಕದ ಪ್ರಶ್ನೆಗಳು ಮತ್ತು ಇಸ್ವಿ ಸಮೇತ ಒಂದು ಕಡೆಗೆ ತರುವಂಥ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ಈ ಒಂದು ನನ್ನ ಚಿಕ್ಕ ಪ್ರಯತ್ನಕ್ಕೆ thanks. ಚಿಕ್ಕ ಪ್ರಯತ್ನಕ್ಕೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್.